ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಲಿಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾನಿವತ್ತು ಹಳ್ಳಿ ಕಡೆ ಎಲ್ಲ ಹೋಗಿದ್ದೆ ಅಲ್ಲ, ಹೋದವಾಗ ಯಾರ್ಯಾರ ಮನೆಯಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸ್ತಿದ್ದೀನಿ ನೋಡಿ. ಮಲ್ಲಿಗೆ ಹೂವು ಕೊಟ್ಟಿದ್ದಾರೆ ಸಿಕ್ಕಾಪಟ್ಟೆ. ಇವಾಗ ಮಲ್ಲಿಗೆ ಹೂವಿನ ಸೀಸನ್ನು, ಯಾರ ಮನೆಯಲ್ಲಿ ನೋಡಿದ್ರೂ ಅಂಗಳದಲ್ಲಿ ಮಲ್ಲಿಗೆ ಹೂವು ಅರಳಿರುತ್ತೆ. ಹಾಗೆ ಎಲ್ಲ ಕಿತ್ಕೊಟ್ಟಿದ್ದಾರೆ. ಹಾಗೆ ಇನ್ನೊಬ್ಬರು ನನಗೆ ಹಣ್ಣು ಕೊಟ್ಟಿದ್ದಾರೆ ನೋಡಿ. ಅನಾನಸ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಮನೆಯಲ್ಲೇ ಬೆಳೆದಿದ್ದು, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಎಲ್ಲ ಅವರವರ ಪ್ರೀತಿ ವಿಶ್ವಾಸಕ್ಕೆ ನಮಗೆ ಏನು ಸಿಗೋದಿಲ್ಲ ಅಂಥದ್ದನ್ನೆಲ್ಲ ಅವ್ರ ಮನೇಲಿ ಬೆಳೆದಿರ್ತಕ್ಕಂಥ ಕೊಟ್ಟಿದ್ದಾರೆ. ಹಾಗೆ ಇದು ಶುಂಠಿ, ಅಂದರೆ ಉಪ್ಪಿನಕಾಯಿ ಶುಂಠಿ, ಮಾವಿನಕಾಯಿ ಶುಂಠಿ ಅಂತ ಹೇಳ್ತೀವಿ ನಮ್ಮ ಕಡೆ. ಮಾವಿನಕಾಯಿ ಶುಂಠಿ ನಾವು ಎಲ್ಲ ದುಡ್ಡು ಕೊಟ್ಟು ತೊಗೊಂಬರ್ತೀವಲ್ವ ಉಪ್ಪಿನಕಾಯಿ ಹಾಕಲಿಕ್ಕೆ. ನೀವು ಮಿಕ್ಸ್ ಉಪ್ಪಿನಕಾಯಲ್ಲೆಲ್ಲ ಇರುತ್ತೆ ನೋಡಿ ಈ ಶುಂಠಿ. ಊಟ ಮಾಡೋ ಶುಂಠಿ, ಅಡುಗೆ ಮಾಡೋ ಶುಂಠಿ ಅಲ್ಲ ಇದು, ಅಡುಗೆ ಬಳಸೋದಲ್ಲ, ಉಪ್ಪಿನಕಾಯಿ ಮಾತ್ರ. ಹಾಗೆ ಇದು ಇದು ಚಕ್ಕೋತ ಹಣ್ಣು, ಇದೊಬ್ಬರ ಮನೇಲಿ ಕೊಟ್ಟಿದ್ದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ಆದರೆ ಸ್ವಲ್ಪ ಎಳೆದಿತ್ತು, ಕಹಿ ಇತ್ತು. ಇನ್ನೂ ದಪ್ಪ ಬರುತ್ತದು. ಎಷ್ಟು ದಪ್ಪ ಇತ್ತು ಅಂದರೆ ಎರಡು ಕೈಯಲ್ಲಿ ಹಿಡಿಲಿಕ್ಕಾಗೋದಿಲ್ಲ, ಅಷ್ಟು ದಪ್ಪ ಇತ್ತು ನೋಡಿ. ಇವಾಗ ಎಷ್ಟು ಚ ಅದರಲ್ಲಿ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ತಿರುಳಿದಿರುತ್ತಲ್ವ, ಎಷ್ಟು ದಪ್ಪ ದಪ್ಪ ಇದೆ ನೋಡಿ. ಅಂದರೆ ಚಿಕ್ಕ ಇದ್ರ ಹಣ್ಣಲ್ಲೆಲ್ಲ ಇರುತ್ತಲ್ಲ, ಮೂಸಂಬಿ ಕಿತ್ತಳೆ ಹಣ್ಣಲ್ಲಿ ಇರುತ್ತಲ್ಲ, ಅದಕ್ಕಿಂತ ಎಷ್ಟು ದಪ್ಪ ಇದೆ ನೋಡಿ. ನೋಡಿ ಕಾಣಿಸ್ತಿದೆ. ಆದರೆ ಸ್ವಲ್ಪ ಕಹಿ ಇತ್ತು, ಎಳೆದಿತ್ತು. ಎಲ್ಲ ಅವರವ್ರ ಮನೆ ಪ್ರೀತಿ ವಿಶ್ವಾಸಕ್ಕೆ ನಾವು ಅಪರೂಪಕ್ಕೆ ಹೋಗಿದ್ದೀವಿ ಅಂತ ತಿನ್ನಲಿಕ್ಕೆ ಕೊಡ್ತಾರೆ. ತಿನ್ನಲಿಕ್ಕೆ ನಮಗೆ ಟೈಮ್ ಇಲ್ಲ ಅಂದವಾಗ ತೊಗೊಂಡೋಗ್ರಿ, ಮನೆಗೆ ತೊಗೊಂಡೋಗ್ರಿ ಅಂತ ಎಲ್ಲ ಕೊಟ್ಟಿದ್ದಾರೆ. ದಿನ ಒಂದೊಂದು ಕಡೆ ಹೋದವಾಗ ಒಂದೊಂದು ಹಣ್ಣು ಇನ್ನೂ ತುಂಬಾ ಕೊಟ್ಟಿದ್ದಾರೆ. ತುಂಬ ಕೆಲವು ಒಂದೊಂದು ವೀಡಿಯೋ ಮಾಡಲಿಕ್ಕಾಗಿಲ್ಲ, ಖಾಲಿ ಆಗಿದೆ. ಇದ್ದಿದ್ದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಇದು ಒಬ್ಬರು ಜೇನುತುಪ್ಪ ಕೊಟ್ಟಿದ್ದಾರೆ ನೋಡಿ, ಅವರು ತೆಗೆದಿದ್ದು, ಮನೇಲಿ ತೆಗೆದಿದ್ದು ಜೇನುತುಪ್ಪ ಕೊಟ್ಟಿದ್ದಾರೆ. ಬಾಟ್ಲಿ ಬೇರೆ, ಮನೇಲೇನೋ ಜ್ಯೂಸ್ ಕುಡಿದ ಬಾಟ್ಲಿ ಇತ್ತು, ಪಾಪ ಅವರು ತುಂಬಿ ಕೊಟ್ಟರು. ನೋಡಿ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಅವರ ಪ್ರೀತಿ ವಿಶ್ವಾಸಕ್ಕೆ ನಾವೇನು ಕಟ್ಟಲಿಕ್ಕೆ ಸಾಧ್ಯ, ಏನು ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಅಲ್ವಾ. ನೋಡಿ ಫ್ರೆಶ್ ಆಗಿದೆ ಜೇನುತುಪ್ಪ, ಎಷ್ಟು ಸಖತ್ತಾಗಿತ್ತು ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿದೆ ಕಾಣಿಸ್ತಿದೆ ನೋಡಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮೇಣ ಅಂಟು ಅಂತಾರಲ್ಲ, ಅದಿರುತ್ತೆ. ಹಾಗೆ ಒಬ್ಬರು ಮಲ್ಲಿಗೆ ಹೂ ಕಟ್ಟಿ ಕೊಟ್ಟರು ನೋಡಿ. ಇದು ಎಷ್ಟು ದಪ್ಪ ಮಲ್ಲಿಗೆ ಹೂವು ಅಂದರೆ ತೋರಿಸ್ತೀನಿ ನೋಡಿ. ಏಳು ಸುತ್ತಿನ ಮಲ್ಲಿಗೆಯನ್ನು ಹೇಳ್ತಾರೆ, ಅವರು ಕಟ್ಟಿಬಿಟ್ಟು ಕೊಟ್ಟರು. ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ಇಟ್ಕೊಂಡು ನಾವೆಲ್ಲ ನೋಡಿ ಇಷ್ಟು ಹೂವಿಗೆ ನಾವು ನೂರು ನೂರು ರೂಪಾಯಿ ಕೊಟ್ಟು ತರಬೇಕಾಗುತ್ತೆ ನೋಡಿ. ಎಷ್ಟು ದಪ್ಪ ಇದೆ ನೋಡಿ ಹೂವು, ಕಾಣಿಸ್ತಿದೆ ಅಲ್ವಾ? ಎಷ್ಟು ಸುತ್ತಿದೆ ಗೊತ್ತಾ ಇದರಲ್ಲಿ ನೋಡಿ. ಇಲ್ಲಿ ನೋಡಿ ಎಷ್ಟು ದಪ್ಪ ಇದೆ, ಎಷ್ಟು ದೊಡ್ಡದಿದೆ ನೋಡಿ. ಏಳು ಸುತ್ತಿನ ಮಲ್ಲಿಗೆ ಅಂತಾರೆ. ಮಲ್ಲೆ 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 ಮಲ್ಲಿಗೆ, ಏಳು ಸುತ್ತಿನ ದುಂಡು ಮಲ್ಲಿಗೆ ಅಂತ ಹಾಡಿದೆಯಲ್ಲ ಹಾಗೆ ನೋಡಿ. ಇದೊಂದು ಚಿಕ್ಕದು, ಆ ಕಡೆದು ಇದು ಏಳು ಸುತ್ತಿಂದು.
ಕಟ್ಟಿಬಿಟ್ಟು ಕೊಟ್ಟರು ಪಾಪ ಅವರು ಗಡಿಬಿಡಿಯಲ್ಲಿ. ಹಾಗೆ ಇದು ಪುನರ್ಪುಳಿ ಅಂತೀವಿ ನಾವು, ಹಾಗೆ ಮುರುಗನ ಹಣ್ಣು ಮತ್ತು ಕೊಕ್ಕಮ್ ಅಂತ ಎಲ್ಲ ಹೇಳ್ತಾರಲ್ವ, ಅದು ಇದು ಕೋಕಮ್ಮ ಕೊಕ್ಕಮ್ಮ ಕೋಕಮ್ ಇರಬೇಕು. ನಮ್ಮ ಕಡೆ ಮುರುಗನ ಹುಳಿ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಪುನರ್ಪುಳಿ ಅಂತಲೂ ಹೇಳ್ತಾರೆ. ತಲೆ ಸುತ್ತಿಗೆಲ್ಲ ತುಂಬ ಒಳ್ಳೆಯದು, ಜ್ಯೂಸ್ ಮಾಡಿ ಕುಡಿತಾರೆ. ತಲೆ ಸುತ್ತಾ ಇರುತ್ತಲ್ವ ಪಿತ್ತಕ್ಕೆಲ್ಲ ಇದ್ರ ಜ್ಯೂಸ್ ಮಾಡಿ ಕುಡಿದ್ರೆ ಬರೋದಿಲ್ಲ ಆ ಥರ ತಲೆ ಸುತ್ತು. ಬಿ ಪಿಗೂ ಒಳ್ಳೇದಿದು. ಎಷ್ಟು ಚೆನ್ನಾಗಿದೆ ಹಣ್ಣು. ಕೆಲವೊಂದೊಂದು ನಾನು ತಂದಿಟ್ಟೆ ಒಂದು ಕಪ್ಪಾಗಿದೆ, ಒಳಗಡೆ ಇದು ಬರೋದಿಲ್ಲ. ಕೆಲವೊಂದೊಂದು ಚೆನ್ನಾಗಿದೆ. ಇದ್ರ ಬೀಜನೂ ತಿನ್ಬೋದು, ಸಿಹಿ ಸಿಹಿ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಅಂದರೆ ಫ್ರೆಶ್ ಇರಬೇಕು, ಹುಳಗಳಾಗಿರಬಾರ್ದು, ನೋಡ್ಕೊಂಡು ತಿನ್ನಬೇಕು. ಸಿಪ್ಪೆ ಅಂತೂ ಒಣಗಿಸಿಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದರೂ ಇರುತ್ತೆ. ನಾನೆಲ್ಲ ಸಿಪ್ಪೆ ಬೀಜ ಎಲ್ಲ ತೆಗೆದುಬಿಟ್ಟು ಒಣಗಿಸಿಟ್ಕೊಂಡಿದ್ದೀನಿ. ನನ್ನ ಚಿಕ್ಕಮ್ಮನ ಮಗಳು ನನ್ನ ತಂಗಿ ಕೊಯ್ಕೊಂಬಂದು ಕೊಟ್ಟಳು, ಹುಡುಗರನ್ನೆಲ್ಲ ಸೇರಿಸ್ಕೊಂಡು ಸುಮಾರು ಕೊಯ್ಕೊಂಬಂದು ಕೊಟ್ಟಳು. ನಾನು ಸುಮಾರು ತಿಂದೆಲ್ಲ ಖಾಲಿ ಮಾಡಿದ್ದಾರೆ ಮಕ್ಕಳೆಲ್ಲ. ಈಗ ಸ್ವಲ್ಪ ಒಂದು ನಾಲ್ಕೈದು ದಿನ ಆಯಿತು, ಸ್ವಲ್ಪ ಹೋಗ್ತಾ ಬಂದಿದೆ ಅದು. ಅದಕ್ಕೆ ಸಿಪ್ಪೆ ಎಲ್ಲ ತೆಗೆದು ಒಣಗಿಸೋಣ ಅಂತಿದ್ದೆ. ಹಾಗೆ ಎಲ್ಲ ಇತ್ತಲ್ಲ, ಒಂದು ವೀಡಿಯೋ ಮಾಡಿ ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಕಾಡಲ್ಲಿರುತ್ತೆ, ದುಡ್ಡು ಕೊಡ್ತಾರದಲ್ಲ, ಇದೆಲ್ಲ ಬೆಳೆಯೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಸಿಪ್ಪೆಯಿಂದ ತುಂಬ ಒಳ್ಳೆಯದು. ಹಾಗೆ ನೋಡಿ ಪಪ್ಪಾಯ ಹಣ್ಣು, ಇದು ಒಬ್ಬರ ಮನೇಲಿ ಕೊಟ್ಟರು, ಅರ್ಧ ತಿಂದಾಗಿದೆ. ಎಷ್ಟು ದೊಡ್ಡದಿದೆ ನೋಡಿ, ಸಾಧಾರಣ ಒಂದು ಐದು ಕೆ ಜಿ ಇದೆಯೇನಿದು ಇಡೀ ಹಣ್ಣು, ಅಷ್ಟು ದೊಡ್ಡದಿದೆ. ಅದಕ್ಕೆ ತೋರಿಸೋಣ ನಿಮಗೆ. ಅರ್ಧ ಹಣ್ಣಲ್ಲಿ ಹತ್ತು ಜನ ತಿನ್ಬೋದು ಆರಾಮಾಗಿ, ಹೊಟ್ಟೆ ತುಂಬ, ಅಷ್ಟು ಚೆನ್ನಾಗಿದೆ. ಇಲ್ಲೊಂದು ಸ್ವಲ್ಪ ನೋಡಿ ಹೇಗಿದೆ ಅಂತ ಬಿದ್ದೋಯ್ತಪ್ಪ. ಹಾಗೆ ಮಾವಿನ ಹಣ್ಣು, ಇದು ಒಬ್ಬರ ಮನೇಲಿ ಕೊಟ್ಟಿದ್ದು, ಅವ್ರ ಮನೇಲಿ ಬೆಳೆದಿದ್ದು. ಏನೇನು ಬೆಳೆದಿರ್ತಾರಲ್ವ, ಇವಾಗ ಹೋದವಾಗ ಅವ್ರ ಖುಷಿಗೆ ಕೊಡ್ತಾರೆ ನಮಗೆ, ನಮಗೂ ಖುಷಿ ಅಲ್ವಾ. ನಾವಂತೂ ಈ ಥರ ಎಲ್ಲ ಬೆಳ್ಕೊಂಡು ತಿನ್ಲಿಕ್ಕಾಗೋದಿಲ್ಲ, ಹೋಗೋದು ಅಪರೂಪಕ್ಕೆ ಹೋಗಿರ್ತೀವಲ್ಲ, ಹಾಗೆ ಎಲ್ಲ ಕೊಟ್ಟಿರ್ತಾರೆ. ಆದರೆ ನಾವು ಕೊಡೋ ಕೈ ಇದೆಯಲ್ಲ, ಅದು ಯಾವಾಗೂ ಕೊಡ್ತಾನೆ ಇರಲಿ ಅಂತ ಬೇಡ್ಕೊಳ್ಳೋಣ. ಯಾಕೆಂದರೆ ಎಲ್ಲರಿಗೂ ಕೊಡ್ ಕೊಡಲಿಕ್ಕೆ ಅಷ್ಟು ಮನಸ್ಸಿರೋದಿಲ್ಲ. ತುಂಬ ಚೆನ್ನಾಗಿದೆ ನೋಡಿ ಶುಂಠಿ. ಇನ್ನೂ ಇನ್ನೊಬ್ರು ಕೊಟ್ಟಿದ್ದರು, ಎರಡು ಮನೇಲಿ ಕೊಟ್ಟಿದ್ದಾರೆ, ಅದನ್ನು <laughs> ವಿಡಿಯೋ ಮಾಡಿದ್ದೀನಿ. ನಾ ಎರಡು ಸೇರಿದೆಯಾ ಅಂದ್ಕೊತೀನಿ. ಈ ಥರ ಶುಂಠಿ ಅಂದರೆ ಇದು ಮಾವಿನಕಾಯಿ ಶುಂಠಿ, ಮಾವಿನಕಾಯಿ ಶುಂಠಿ ತುಂಬ ಚೆನ್ನಾಗಿರುತ್ತೆ.